Hi friends, welcome back to my YouTube channel. ಇವತ್ತು ರೇಷನ್ ತೊಗೊಂಬಂದಿದ್ದೆ ಫ್ರೆಂಡ್ಸ್. ಹಾಗಾಗಿ ಬಾಕ್ಸು ಪಾತ್ರೆ ಎಲ್ಲ ತೊಳೆದು ವಾಶ್ ಮಾಡ್ಕೊಂಡಿದ್ದೀನಿ. ಒಂದು ಟ್ವೆಂಟಿ ಡೇಸ್ ಊರಲ್ಲಿ ಇರಲಿಲ್ವಲ್ಲ, ಹಾಗಾಗಿ ಇವಾಗ ಬಾಕ್ಸೆಲ್ಲ ತೊಗೊ ತೊಳೆದು ನೀಟಾಗಿ ವಾಶ್ ಮಾಡಿ ಅದಕ್ಕೆ ಕಾಳೆಲ್ಲ ಹಾಕೋಣ ಅಂತ ರೆಡಿ ಮಾಡಿಟ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಮೂಲಂಗಿ ಸಾಂಬಾರು ಮತ್ತು ರೈಸ್ ಮಾಡ್ಕೊಂಡಿದ್ದೆ ಸ್ವಲ್ಪ. ಮಧ್ಯಾಹ್ನ ಬಿಸಿ ಬಿಸಿಯಾಗಿ ಸ್ವಲ್ಪ ಮೂಲಂಗಿ ಸಾರು ರೈಸ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಊರಿಂದ ಮೂಲಂಗಿ ತೊಗೊಂಬಂದಿದ್ದೆ, ಆಲ್ರೆಡಿ ಹೋದ ವಾರ ತಂದಿದ್ದೆ, ಫ್ರಿಜ್ಜಲ್ಲಿ ಇಟ್ಟೋಗಿದ್ದೆ ಫ್ರೆಂಡ್ಸ್. ಅದು ನೀಟಾಗೇ ಇತ್ತು. ಹಂಗಾಗಿ ಒಂದು ಸ್ವಲ್ಪ ಮಾತ್ರ ಹಾಳಾಗಿದ್ವು, ಅದನ್ನೆಲ್ಲ ತೆಗ್ದು ಬಿಸಾಕಿ ಇವಾಗ ಎಷ್ಟು ಚೆನ್ನಾಗಿದೆ ಅಷ್ಟು ಯೂಸ್ ಮಾಡಿಕೊಂಡು ಮೂಲಂಗಿ ಸಾಂಬಾರು ಮಾಡಿಕೊಂಡೆ. ನಾನು ನಮ್ಮ ಮನೆಯವರು ಅಷ್ಟೇ ಅಲ್ವಾ, ಹಾಗಾಗಿ ಒಂದು ನಾಲ್ಕೈದು ಇತ್ತು ಎಳೆದು, ಅದನ್ನೇ ಯೂಸ್ ಮಾಡಿ ಮೂಲಂಗಿ ಸಾಂಬಾರು ಮಾಡಿಕೊಂಡು ಊಟ ಎಲ್ಲ ಫಿನಿಷ್ ಮಾಡಿಕೊಂಡೆ ಫ್ರೆಂಡ್ಸ್. ಅದಾದಮೇಲೆ ಏನೇನು ತೊಗೊಬಂದೀನಿ ಅಂತ ತೋರಿಸ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಎಣ್ಣೆ ಮತ್ತು ಸೊಪ್ಪಿನ ಪೌಡರು ಮತ್ತು ಜೀರಿಗೆ, ಮಂಡಕ್ಕಿ, ಶಾಂಪೂ ಎಲ್ಲ ತೊಗೊಂಬಂದಿದ್ದೀನಿ. ಈ ಕಡೆ ಕಾಳುಗಳು ತೊಗೊಂಬಂದಿದ್ದೆ ಫ್ರೆಂಡ್ಸ್. ಊದಿಗಡ್ಡಿ ಮತ್ತು ಇವಾಗ ಮಂತ್ಲಿ ಎಷ್ಟು ಬೇಕು ಅಷ್ಟೇ ತೊಗೊಂಬಂದಿನಿ. ಮತ್ತೆ ಏನಾದರೂ ನಾನು ಊರಿಗಿರಿಗೆ ಹೋಗ್ತೀನಿ ಅನ್ನೋದು ಜಾಸ್ತಿ ಏನು ತರೋಕೆ ಹೋಗಲಿಲ್ಲ. ಮತ್ತು ಈ ಕಡೆ ಅಕ್ಕಿ ಸತ ತೊಗೊಂಬಂದಿದ್ದೀನಿ. ಇದೊಂದು ಫಿಫ್ಟೀನ್ ಕೆ ಜಿ ತೊಗೊಂಬಂದಿನಿ. ಸಲ ಸಲ ಪ್ಯಾಕೆಟ್ ತೊಗೊಂಡು ಬರ್ತಾ ಇದ್ವಲ್ಲ, ಈ ಸತಿ ಏನು ಪ್ಯಾಕೆಟ್ ಬೇಡ ಅಂತ ಅಂದ್ಕೊಂಡು ಸ್ವಲ್ಪ ಮಾತ್ರ ತೊಗೊಂಬಂದೆ, ಒಂದು ಹದಿನೈದು ಕೆ ಜಿ ಅಷ್ಟು. ಕಾಳುಗಳು ಮಾತ್ರ ಎಲ್ಲದನ್ನು ಅರ್ಧ ಅರ್ಧ ಕೆ ಜಿ, ಕಾಲು ಕಾಲು ಕೆ ಜಿ ತೊಗೊಂಬಂದಿದ್ದೀನಿ, ಸಾಕಾಗುತ್ತೆ. ಮತ್ತು ನಾನು ತರಕಾರಿ ಜಾಸ್ತಿ ಯೂಸ್ ಮಾಡ್ತೀನಲ್ಲ ಫ್ರೆಂಡ್ಸ್, ಹಂಗಾಗಿ ಈ ಕಡೆ ಸೋಯಾಬೀನ್ ಸತ ತೊಗೊಂಡಿದ್ದೀನಿ. ಇದೊಂದು ಕಾಲು ಕೆ ಜಿ ಇದೆ. ಮತ್ತು ಈ ಕಡೆ ಸೋಯಾಬೀನ್ ಪ್ಯಾಕೆಟು ನಮ್ಮ ಮನೆಯವ್ರು ಮುಂಚೆನೇ ಒಂದು ತೊಗೊಂಬಂದಿಟ್ಟಿದ್ರು ನಾನು ಊರಿಗೆ ಹೋದಾಗ. ಈ ಕಡೆ ಕಡಲೆ ಹಿಟ್ಟು ಮತ್ತು ಹುರ್ಗಡ್ಲೆ ಮತ್ತು ಹೆಸ್ರುಬೇಳೆ. ಇವಾಗ ಹೆಸ್ರುಬೇಳೆ ಜಾಸ್ತಿ ಯೂಸ್ ಮಾಡಬೇಕು ಫ್ರೆಂಡ್ಸ್, ಬೇಸಿಗೆ ಇರೋದ್ರಿಂದ ಹೀಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ಹೆಸ್ರುಬೇಳೆ ಕೋಸಂಬರಿ ಮತ್ತು ಪಾಯಸ ಏನಾದರೂ ಮಾಡೋಣ ಅಂತ ತೊಗೊಂಡು ಬಂದೆ. ಅದಾದಮೇಲೆ ಚಿಲ್ಲಿ ಪೌಡ್ರ್ ಸತ ತೊಗೊಂಬಂದಿದ್ದೀನಿ, ನೂರ ಅರವತ್ತು ರೂಪಾಯಿ ಅಂತ ಎಮ್ ಟಿ ಆರು. ಹಾಗಾಗಿ ಅದೊಂದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಇವಾಗ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಎಲ್ಲ ಮುಚ್ಚಿಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲ ಬಾಕ್ಸೆಲ್ಲ ತೊಳೆದು ಮತ್ತು ಬಾಕ್ಸೆಲ್ಲ ನೀಟಾಗಿ ಒರೆಸ್ಕೊಂಡು ಹಾಕಿಡ್ಕೊತಾ ಇದ್ದೀನಿ. ಬಾಕ್ಸ್ ಮುಚ್ಚಿಟ್ಕೊಂಬಂದರೆ ಟೈಟಾಗಿ ಹಾಕಿಡಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಇರುವೆ ಗಿರುವೆ ಬರುತ್ತೆ. ನಮ್ಮ ಮನೇಲಿ ಇರುವೆ ಅಷ್ಟು ಕಮ್ಮಿ, ನಮ್ಮ ಅಮ್ಮ ಮನೇಲಂತೂ ಜಾಸ್ತಿ ಇರುವೆ ಬರೋ ಫ್ರೆಂಡ್ಸ್. ಅದಾದಮೇಲೆ ಕಡಲೆ ಹುರ್ಗಡ್ಲೆ, ಇವಾಗ ತೆಂಗಿನಕಾಯಿ ಜಾಸ್ತಿ ಸಿಗ್ತಾ ಇಲ್ವಲ್ಲ ಫ್ರೆಂಡ್ಸ್, ಹಂಗಾಗಿ ಸ್ವಲ್ಪ ಹುರ್ಗಡ್ಲೆ ಹಾಕ್ಬಿಟ್ಟು ಸಾರು ಮಾಡ್ತೀನಿ. ಕರೆಕ್ಟಾಗಿ ವಾಯ್ಸ್ ಓವರ್ ಕೊಡೋ ಟೈಮಿಗೆ ಯಾರಾದರೂ ಒಬ್ಬರು ಕಾಲ್ ಮಾಡ್ತಾರೆ ಫ್ರೆಂಡ್ಸ್. ಈಗ ಹೆಸ್ರುಬೇಳೆ ಸತ ಎತ್ತಿಟ್ಕೊತಾ ಇದ್ದೀನಿ. ಮತ್ತು ಕಾಳುಗಳೆಲ್ಲ ಇನ್ನೂ ಬಾಕ್ಸಿಗೆ ಹಾಕೋದು ಜಾಸ್ತಿನೇ ಇದೆ ಫ್ರೆಂಡ್ಸ್. ಎಲ್ಲ ನೀಟಾಗಿ ಹಾಕಿಟ್ಕೊಳ್ಳೋಣ ಖಾರದ ಪುಡಿ ಎಲ್ಲ ಅಂತ ಅಂದ್ಕೊಂಡು ಹಾಕಿಡ್ತಾ ಇದ್ದೀನಿ. ಎಷ್ಟು ತೊಗರಿಬೇಳೆ ಸತ ಒಂದು ಕೆ ಜಿ ತೊಗೊಂಡಿದ್ದೀನಿ. ಇವಾಗ ಖಾರದ ಪುಡಿ ತೊಗೊಂಡು ಬಾಕ್ಸಿಗೆ ಹಾಕಿಟ್ಕೊತಾ ಇದ್ದೀನಿ. ಖಾರದ ಪುಡಿ ಬಾಕ್ಸಿಗೆ ಹಾಕ್ಬೇಕಂದ್ರೆ ಎಲ್ಲಿ ಕಣ್ಣು ಗಿಣ್ಣಿಗೆ ಆರುತ್ತೆ ಅಂತ ಸ್ವಲ್ಪ ಭಯ ಆಗುತ್ತೆ. ನೀಟಾಗಿ ನೋಡ್ಕೊಂಡು ಹಾಕಿದ್ರೆ ಆಯಿತು. ಆದರೆ ಪಾಪು ಇದ್ದಾಗ ಏನು ಹಾಕಲಿಲ್ಲ, ಯಾಕಂದರೆ ಅವ್ನು ನನ್ನ ಹಿಂದಿಂದನೇ ಇರ್ತಾನೆ ನೋಡಿ ಫ್ರೆಂಡ್ಸ್. ಅಕಸ್ಮಾತ್ ನಾನು ನೋಡಿ ಇವಾಗ ಹಿಂಗಾಯ್ತಲ್ಲ, ಈ ಥರ ಮಿಸ್ಸಾಗಿ ಎಲ್ಲಾರು ಬೀಳಿಸಿ ಮತ್ತು ಕಣ್ಣು ಕಣ್ಣಿಗೆ ಏನಾದ್ರು ಚೆಲ್ಲಿಬಿಟ್ರೆ ಮತ್ತೆ ಉರಿ ತಡ್ಕೊಳಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹಾಕೋಕ್ಕೇನು ಹೋಗಲಿಲ್ಲ. ಇವಾಗೆಲ್ಲ ನೀಟಾಗಿ ಬಾಕ್ಸಿಗೆ ಹಾಕಿಟ್ಕೊಂಡು ಅದನ್ನು ಸ್ವಲ್ಪ ಏನೋ ಸ್ವಲ್ಪ ಕೆಳಗಡೆ ಚೆಲ್ತು. ಅದಾದಮೇಲೆ ಗೂಡ್ಸ್ಕೊಳ್ಳೋಣ ಅಂತ ಸುಮ್ಮನೆ ಫಸ್ಟಿಗೆ ಹಾಕಬೇಕಾದ್ರೆ ಚೆಲ್ಲಿಲ್ಲ, ಲಾಸ್ಟಲ್ಲಿ ಸ್ವಲ್ಪ ಪ್ಯಾಕೆಟಲ್ಲಿ ಸ್ವಲ್ಪ ಇತ್ತು. ಪ್ಯಾಕೆಟ್ ಬಿಸಾಕೋಣ ಅಂತ ಹೋಗಿದೆ, ಆವಾಗ ಅದರೊಳಗೆ ಸ್ವಲ್ಪ ಇತ್ತು ಅಂತ ನೋಡ್ಬಿಟ್ಟು ಮತ್ತೆ ಹಾಕೋಕೆ ಹೋಗಿದ್ದೆ. ಆವಾಗ ಒಂಚೂರು ಚೂರು ಕೆಳಗಡೆ ಚೆಲ್ತು, ಮತ್ತು ಅದನ್ನೆಲ್ಲ ನೀಟಾಗಿ ಒರೆಸ್ಕೋಬೇಕು. ಮತ್ತು ಇದು ಸ್ವಲ್ಪ ಆಚೆ ಪೌಡ್ರ್ ಸತ ಇತ್ತು. ನಾನು ಊರಿಗೆ ಹೋದಾಗ ನಮ್ಮ ಮನೆಯವ್ರು ತಂದಿಟ್ಕೊಂಡಿದ್ರು. ನಾನು ಏನೂ ರೇಷನ್ ಮನೇಲಿ ಇಟ್ಟೋಗಿರಲಿಲ್ಲ ಫ್ರೆಂಡ್ಸ್. ಅವರು ಮಾಡ್ಕೊಂಡ್ರೆ ಮಾಡ್ಕೊತಾರೆ ಗಂಡು ಮಕ್ಕಳು, ಇಲ್ಲಾಂದರೆ ಇಲ್ಲ.
ಹಾಗಾಗಿ ಸ್ವಲ್ಪ ಒಂದು ಹತ್ತು ಹತ್ತು ರೂಪಾಯಿ ಪ್ಯಾಕೆಟ್ ತಂದು ಅವ್ರು ಯೂಸ್ ಮಾಡ್ಕೊತಿದ್ರು ಅನಿಸುತ್ತೆ. ಇವಾಗ ದೀಪು ಕಾಕ ಎಣ್ಣೆ, ನಮಗೇನು ದೀಪು ಕಾಕ ಎಣ್ಣೆ ಬೇಕೇ ಬೇಕು, ಹಾಗಾಗಿ ಜಾಸ್ತಿ ತೊಗೊಂಡು ಬರ್ತೀನಿ ಫ್ರೆಂಡ್ಸ್. ಈಗ ಮ್ಯಾಗಿ ಮಸಾಲ ಮತ್ತು ಇದು ಮಸಾಲ ಐಟಮ್ಸ್ ಎಲ್ಲ ಈ ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಕಾಳೆಲ್ಲ ಹಾಕಿಟ್ಕೊಂಡಿದ್ದೀನಿ, ಸಾಕಾಗುತ್ತೆ ನಮಗೆ ಇದೊಂದು ತಿಂಗಳಿಗೆ, ಇದೊಂದು ತಿಂಗಳು ಬರುತ್ತೆ ರೇಷನ್ನು. ಮತ್ತು ತರಕಾರಿ ಮತ್ತು ಅದು ಇದು ಸಾಂಬಾರು ಮಾಡ್ತಿರ್ತೀವಲ್ಲ, ಮತ್ತು ಪಲಾವು, ಉಪ್ಪಿಟ್ಟು, ಅವಲಕ್ಕಿ ಇದೆಲ್ಲ ಮಾಡಿದ್ರೆ ಸ್ವಲ್ಪ ಕಾಳೆಲ್ಲ ಮಿಕ್ಕುತ್ತೆ. ಮತ್ತು ಇವಾಗ ಸೋಪು ಶಾಂಪು ಎಲ್ಲ ಈ ಪುಟ್ಟೀಲಿ ಹಾಕಿಟ್ಕೊತೀನಿ. ಇದು ಸೀದಾ ಬಚ್ಚಲ ಮನೇಲಿ ತೊಗೊಂಡೋಗಿ ಇಟ್ಬಿಟ್ಟು ಅವ್ರು ಬೇಕಾದಾಗ ತಗೊಳ್ತಾರೆ ಅಂತ. ಅದಾದಮೇಲೆ ಸ್ವಲ್ಪ ಚೈನ್ ತೊಗೊಬರಕ್ಕೆ ಹೋಗಿದ್ದೆ ಫ್ರೆಂಡ್ಸ್. ತೊಗೊಂಡೆ ತುಂಬ ದಿನ ಆಗಿತ್ತು. ಆ ಚೈನು ನನಗೆ ಅದು ಕರೆಕ್ಟಾಗಿ ಸೆಟ್ ಆಗ್ತಿರ್ಲಿಲ್ಲ ಫ್ರೆಂಡ್ಸ್. ಹಾಗಾಗಿ ಎಕ್ಸ್ಚೇಂಜ್ ಮಾಡಿಸ್ಕೊಂಡು ಈ ಚೈನ್ ತೊಗೊಂಡು ಬಂದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ. ಐದು ಸಾವಿರ ಏನೋ ಆಯಿತು. ಹಳೆ ಚೈನ್ ಕೊಟ್ಟೆ, ಅದ್ರ ಮೇಲೆ ಏನು ಎಕ್ಸ್ಟ್ರಾ ಕೊಡಲಿಲ್ಲ. ಅದೇ ಜಾಸ್ತಿ ವೆಯ್ಟ್ ಇತ್ತು, ನೂರು ಗ್ರಾಮ್ ಏನೋ ಇತ್ತು ಆ ಚೈನು. ಅದ್ರ ಮೇಲೇನು ಕ್ಯಾಶ್ ಏನು ಕೊಡೋಕೆ ಹೋಗಲಿಲ್ಲ. ಮತ್ತು ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ಹೆಣ್ಮಕ್ಳಿಗೆ ಕಾಲಿಗೆ ಕಾಲ್ಗೆಜ್ಜೆ ಹಾಕಿದ್ರೆ ಕಾಲು ಸೂಪರಾಗಿ ಕಾಣಿಸುತ್ತೆ. ನಾನು ಹಾಕ್ಕೊಳೋಕೇನು ಹೋಗಿರಲಿಲ್ಲ, ಅಮ್ಮ ಮನೆಗಿದ್ದಾಗ ಹಂಗೆ ಎತ್ತಿಟ್ಕೊಂಡಿದ್ದೆ. ಸುಮ್ಮನೆ ವೀಡಿಯೋಗೋಸ್ಕರ ಹಾಕಿ ವೀಡಿಯೋ ಮಾಡಿ ಇಟ್ಕೊತಿದ್ದೀನಿ. ಪಾಪುದು ಕಿವಿ ಚುಚ್ಚಿದ್ವಲ್ಲ ಫ್ರೆಂಡ್ಸ್, ಅದು ಒಂದೇ ಒಂದು ಇಯರಿಂಗ್ ತೋರಿಸ್ತೀನಿ ಅಂತ ಅಂದ್ಕೊಬೇಡಿ. ಒಂದು ಅವ್ನ ಕಿವಿಲಿದೆ, ಇನ್ನೊಂದು ಚುಚ್ಚಿ ಎರಡು ದಿನಕ್ಕೆ ಮುರಿದಾಕೊಂಡಿದ್ದಾನೆ. ಹಾಗಾಗಿ ತೊ ಇದನ್ನು ಇದನ್ನು ಸತ ಎಕ್ಸ್ಚೇಂಜ್ ಮಾಡಿಸ್ಕೊಬಂದ್ರಾಯ್ತು ಅಂತಂದ್ಬಿಟ್ಟು ಅದನ್ನು ಎಕ್ಸ್ಚೇಂಜ್ ಮಾಡಿಸ್ಕೊಂಡೆ. ಮತ್ತು ಬಳೆ ಸತ ಬ್ಲ್ಯಾಕ್ ಅಂದರೆ ಬ್ಲ್ಯಾಕ್ ಆಗಿತ್ತು ಫಸ್ಟಿಗೆ ತೊಗೊಂಡಿದ್ದು. ಆ ಬಳೆನೂ ಎಕ್ಸ್ಚೇ ಹಂಗೆ ಆ ಬಳೆನೂ ಹಂಗೆ ಎಕ್ಸ್ಚೇಂಜ್ ಮಾಡಿಸ್ಕೊಂಡೆ. ಗೋಲ್ಡ್ ರೇಟ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ನಾನು ಅವ್ರ ಹತ್ರ ತೊಗೊಂಡಿದ್ನಲ್ಲ, ಅವ್ರಿಗೆ ತೋರಿಸ್ದೆ, ಹಿಂಗೆ ಒಂದು ಸತಿ ಹಾಕಿದ ತಕ್ಷಣ ಮುರಿದೋಗಿದೆ ಅಂತ. ಪಾಪ ಅವ್ರು ಅದನ್ನು ಎಕ್ಸ್ಚೇಂಜ್ ಮಾಡಿಕೊಟ್ರು. ಅವ್ರು ನಮಗೆ ಗೊತ್ತಿರೋರಲ್ವ ಸೇಟು, ನಮಗೆ ಸ್ವಲ್ಪ ಗೊತ್ತಿರೋರು, ಪರಿಚಯ ಇರೋರು. ಹಾಗಾಗಿ ಅದನ್ನು ಎಕ್ಸ್ಚೇಂಜ್ ಮಾಡ್ಸೋತ ಕೊಟ್ಟಿದ್ದಾರೆ. ನಾನು ಇದನ್ನು ಚೈನ್ ಹಾಕ್ಬಿಟ್ಟು ನನ್ನ ಮಗಂದು ಉಡ್ದಾರ ಹಾಕ್ಬಿಟ್ಟು ಇನ್ನೊಂದು ಜೊತೆ ಸಿಂಪಲ್ ಕಾಲು ಚೈನ್ ತೊಗೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಅವರು ಕೇಳಿದೆ, ಬಟ್ ಅಲ್ಲಿ ಯಾವುದು ನನ್ನ ಸೈಜಿಗೆ ಆಗೋಷ್ಟು ಡಿಸೈನ್ ಇರಲಿಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಮುರಿದೋಗ್ಬಿಟ್ಟಿದೆ ಒಂದು ಕಿವಿ ಓಲೆ. ಅದನ್ನ ಅದನ್ನು ಹಂಗೆ ಬಿಟ್ಟಿದ್ದೀನಿ. ಮತ್ತು ತೆಗೆದ್ರೆ ಇನ್ನೊಂದು ಎರಡು ಮೂರು ಒಂದು ಐದಾರು ದಿನ ಆಗಿರ್ಬೋದು ಅಷ್ಟೇ ಫ್ರೆಂಡ್ಸ್ ಕಿವಿ ಚುಚ್ಚಿ ಮತ್ತೆ ನೋವಾಗುತ್ತೆ ಅಂತ ಅಂದ್ಬಿಟ್ಟು ನಾವೇನು ಕಿವಿ ಚುಚ್ಚೋಕೆ ಹೋಗಿರಲಿಲ್ಲ. ಈ ಕಡೆ ಒಂದು ಈ ಕಡೆ ಕಿವಿದು ಕರೆಕ್ಟಾಗಿದೆ, ಈ ಕಡೆದು ಮಾತ್ರ ಮುರಿದೋಗಿತ್ತು. ಪಾಪ ಅವ್ನು ಮತ್ತೆ ನಮ್ಮ ಕೈಗೆ ತಂದು ಕೊಟ್ಟ, ನನ್ನ ಪುಣ್ಯ ಅದು. ಮತ್ತೆಲ್ಲಾದರೂ ಬಿಸಾಕಿದರೆ ಮತ್ತೆ ಅದು ಹೋಗ್ಬಿಡೋದು ಫ್ರೆಂಡ್ಸ್. ಮತ್ತೆ ಒಂದು ದಿವಸ ಸೇಟು ಅಂಗಡಿಗೆ ಹೋಗಿ ಆಚಾರ್ಯ ಹತ್ರ ಚುಚ್ಚಿಸ್ಕೊಬರ್ಬೇಕು. ಅದಾದಮೇಲೆ ಮನೆಗೆ ಬಂದು ಸೋಯಾಬೀನ್ ಪಲಾವ್ ಮಾಡಿ ಸೂಪರಾಗಿ ಆಗಿತ್ತು ಮಾತ್ರ ಸೋಯಾಬೀನ್ ಪಲಾವು. ಪಲಾವಿಗೆ ಸ್ವಲ್ಪ ಸೋಯಾಬೀನ್ ಆ್ಯಡ್ ಮಾಡಿ ಜಾಸ್ತಿ ತರಕಾರಿ ಎಲ್ಲ ಆ್ಯಡ್ ಮಾಡಿಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ನೋಡಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್.